ಈಗಾಗಲೇ ತಾವು ಕೂಡ ಇಲ್ಲಿ ಬಂದು ನೋಡಿದಿರಿ. ನಾನು ಮೊನ್ನೆ ಯಾವಾಗ ಹುಮ್ನಾಬಾದ್ನಲ್ಲಿ ನೀರ್ ಬರ್ತಾ ಇಲ್ಲ ಅಂತ ಜನರು ನನಗೂ ಕೂಡ ದೂರವಾಣಿ ಮುಖಾಂತರ ಸಂಪರ್ಕಿಸಿದಾಗ, ನಾನು ಏನ್ ಅಧಿವೇಶನ ನಡೀತಾ ಇತ್ತು ಆ ಒಂದು ಸಮಯದಲ್ಲಿ ಬೆಂಗಳೂರಿನಾಗಿದ್ದಾಗ ಅವಾಗ ಮಾಹಿತಿ ಬಂದಾಗ ನಾನು ಸಂಬಂಧಪಟ್ಟ ನಮ್ಮ ಮುಖ್ಯಾಧಿಕಾರಿಗಳಿಗೆ ಮತ್ತೆ ಜೈಗೆ ಸಂಪರ್ಕಿಸಿದಾಗ, ಇಲ್ಲ ಸರ್, ಎರಡು ಮೋಟ್ರ್ ಖರಾಬ್ ಆಗಿದೆ, ಆ ಮೋಟರ್ನಲ್ಲಿ ಮತ್ತು ಪಂಪ್ನಲ್ಲಿ ಏನು ಶಾಫ್ಟ್ ಇರುತ್ತಲ್ಲ ಅದು ಎರಡು ಕಟ್ಟಾಗಿದೆ. ಆ ಎರಡು ಕಟ್ಟಾಗಿದ ಕಾರಣ ನಾವು ನೀರು ಆ ಹುಮ್ನಾಬಾದಿಗೆ ಕಳ್ಸ್ಲಕ್ ಆಗ್ತಾ ಇಲ್ಲ ಅಂತ ಹೇಳಿದಾಗ ಅವಾಗನೇ ಬೇಗನೆ ಮತ್ತ ಸಿ ಅವರಿಗೆ ಮತ್ತ ನಮ್ಮ ಪಿ ಡಿ ಅವರಿಗೂ ಕೂಡ ನಾನು ಸಂಪರ್ಕಿಸಿ ಹೇಳಿದಾಗ ಅವರು ಕೂಡ ಸೂಚನೆ ಕೊಟ್ಟು ಬೇಗನೆ ಮಾಡಿ ಮತ್ತ ಹುಮ್ನಾಬಾದ್ ಜನತೆಗೆ ನೀರು ಕುಡಿಸುವಂತ ಕಾರ್ಯ ಮಾಡ್ಬೇಕಂತ ಹೇಳಿದಾಗ ಅವಾಗಿಂದ ಅವಾಗೆ ನಮ್ದ ಕಲಬುರ್ಗಿಗೆ ಆ ಏನ್ ಖರಾಬ್ ಆಗಿತ್ತು ಅದು ಪಂಪು, ಆ ಪಂಪನ್ನು ಕೇಳಿಸಿ ಒಂದು ಮೂರ್ ದಿವ್ಸ ನಾಲ್ಕು ದಿವ್ಸ ಮೇಲೆ ರಿಪೇರಿ ಮಾಡ್ಕೊಂಡು ಸುಮಾರು ಎಂಟು ದಿವ್ಸ ಹುಮ್ನಾಬಾದ್ ಜನತೆಗೆ ನೀರು ಇದ್ದಿಲ್ಲ. ಇದು ಎಲ್ಲಾನು ಕೂಡ ಯಾಕೆ ಆಗ್ತಾ ಇದೆ ಅಂತ ತಾವು ಕೂಡ ನೋಡ್ಬೋದು. ಇಲ್ಲಿ ಈ ಪಂಪ್ನಲ್ಲಿ ಚುಡುಗುಪ್ಪ ಎರಡು ಮೋಟರ್ ಇದೆ, ಹುಮ್ನಾಬಾದ್ ಎರಡು ಇದೆ, ಮತ್ತು ಒಂದು ಎಡಿಷನಲ್ ಆಗಿ ಹುಮ್ನಾಬಾದ್ ಆ ಮೋಟ್ರ್ ಕೂಡ ಒಂದು ಎಡಿಷನಲ್ ಇದೆ. ಆ ಎಡಿಷನಲ್ ಮೋಟ್ರ್ ಒಂದೂವರೆ ವರ್ಷ ಆಯ್ತಂತ ಕೊಟ್ಟಿ ಇವತ್ತಿನ ತನಕ ರಿಟರ್ನೇ ತಗೊಂಡಿಲ್ಲ. ಯಾವಾಗ ಒಂದು ಮೋಟ್ರ್ ಖರಾಬ್ ಆಯ್ತು ಅಂತಂದ್ರೆ ಮತ್ತೊಂದು ಮೋಟ್ರ್ ಮ್ಯಾಗೆ ಕೆಲಸ ಮಾಡ್ಬೇಕಾಗ್ತದ. ಒಂದು ಮೋಟ್ರ್ ಖರಾಬ್ ಆಗಿದ್ಮೇಲೆ ಅದಕ್ಕೆ ಹಂಗೆ ಬಿಟ್ಬಿಟ್ರು, ಅದನ್ನು ಕೂಡ ಒಂದೇ ಮೋಟ್ರ್ ಮ್ಯಾಗ ನಡೀತಾ ಇತ್ತು, ಅದನ್ನು ಕೂಡ ಖರಾಬ್ ಆಗ್ತು. ಮೂರು ಮೋಟ್ರ್ ಖರಾಬ್ ಆಗಿ ಇದ್ರಲ್ಲಿ ಪುರಸಭೆಯದು ನಮ್ಮ ಅಧಿಕಾರಿಗಳು ನಿರ್ಲಕ್ಷ್ಯನೂ ಕೂಡ ಇದೆ. ಇದು ಸಂಬಂಧಪಟ್ಟ ಅಲ್ಲಿನ ಅಧ್ಯಕ್ಷರು ಉಪಾಧ್ಯಕ್ಷರು ಕೂಡ ನಮ್ಮ ಸದಸ್ಯರು ಕೂಡ ನಿರ್ಲಕ್ಷ್ಯ ಮಾಡಿ ಈ ತರ ತೊಂದರೆ ಆಗ್ತಾ ಇದೆ. ನಾನು ಮೊನ್ನೆ ಕೂಡ ಈ ತರ ಸಮಸ್ಯೆ ಆಗ್ಬಾರ್ದು ಹುಮ್ನಾಬಾದ್ ಜನರಿಗೆ ಅಂತ ಅದಕ್ಕಾಗಿ ನಮ್ಮ ಎಲ್ಲಾ ಅಧಿಕಾರಿಗಳಿಗೆ ನಾನು ಮೀಟಿಂಗ್ ಕರೆದಿದೆ ಎಲ್ಲಿ ತಾಲೂಕಾ ಪಂಚಾಯತ್ ಆಫೀಸ್ನಲ್ಲಿ. ಯಾವುದೇ ಇಲ್ಲ, ಎಲ್ಲಾ ಪಕ್ಷಾತೀತವಾಗಿ ಎಲ್ಲರೂ ಕೂಡ ಆ ಒಂದು ಇವತ್ತು ಎಂ ಎಲ್ ಸಿಗಳಿರ್ಬೋದು, ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರಿಗೆ ಕೂಡ ಆಹ್ವಾನ ಕೊಟ್ಟಿದಾಗ ಆ ಒಂದು ಮೀಟಿಂಗ್ ದಲ್ಲಿ ತಾವು ನೋಡ್ಬೋದು, ತಾವು ಕೂಡ ನೋಡಿದ್ರಿ ಅವತ್ತ ಯಾರಿಗೂ ಇಂಟ್ರೆಸ್ಟೇ ಇದ್ದಿಲ್ಲ. ನಾ ಚುಡುಗುಪ್ಪ ಅಧ್ಯಕ್ಷರು ಉಪಾಧ್ಯಕ್ಷರಿಗೆ, ಹಳಕೇಡು ಉಪಾಧ್ಯಕ್ಷರು ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಮತ್ತು ಹುಮ್ನಾಬಾದ್ ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಯಾವುದೇ ಡೆವಲಪ್ಮೆಂಟ್ ಬಗ್ಗೆ ಅವರಿಗೆ ಬೇಕಾಗಿಲ್ಲ. ತಾವು ನೋಡ್ತಾ ಇದ್ದೀರಿ. ತಾವು ಇನ್ನೊಂದು ನೋಡ್ಬೋದು, ಯಾವಾಗ ಹುಮ್ನಾಬಾದ್ ನಲ್ಲಿ ಒಂದು ದೊಡ್ಡ ಮೊತ್ತದ ಅಂತ ಅಮೃತ್ ಯೋಜನೆ ಟೂ ಒಂದು ಗುದ್ದಲಿ ಪೂಜೆ ಕಾರ್ಯಕ್ರಮದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ ರಾಜ್ಯದಲ್ಲಿ, ಹುಮ್ನಾಬಾದ್ ಪುರಸಭೆಯಲ್ಲಿ ಮೂರು ಪುರಸಭೆಗಳಲ್ಲಿ ಕಾಂಗ್ರೆಸ್ದೇ ಬಾಡಿ ಇದೆ. ಈ ಒಂದು ಸಮಾರಂಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಉದ್ಘಾಟಕರಾಗಿ ಬಂದಿದ್ರು. ಘನ ಉಪಸ್ಥಿತಿ ನಮ್ಮ ಜಿಲ್ಲೆಯವರೇ ಆದಂತ ರಹೀಂ ಖಾನ್ ಅವರು ಪೌರಾಡಳಿತ ಸಚಿವರು ಇದ್ದಾರೆ. ಇವತ್ತು ಆ ಒಂದು ಕಾರ್ಯಕ್ರಮದಲ್ಲಿ ಕೂಡ ಈ ಕಾಂಗ್ರೆಸ್ಸಿನ ಏನ್ ಅಧ್ಯಕ್ಷರು ಉಪಾಧ್ಯಕ್ಷರು ಸದಸ್ಯರುಗಳಿದ್ದರು ಅವಾಗೂ ಕೂಡ ಬಹಿಷ್ಕಾರ ಮಾಡಿದಾರ.
ನನಗೆ ಯಾಕೆ ಅದು ಗೊತ್ತಾಗ್ತಾ ಇಲ್ಲ, ಏನ್ ಹುಮ್ನಾಬಾದ್ ಅಭಿವೃದ್ಧಿ ಆಗಬೇಕು ಆಗಬಾರ್ದು ಅಂತ ತಿಳಿತಾ ಇಲ್ಲ. ಇದೊಂದು ಪುಣ್ಯ ಕೆಲಸ ಇದೆ, ನೀರ್ ಕುಡ್ಸೋದಂತ ಪುಣ್ಯ ಕೆಲಸ ಇದೆ ಗೊತ್ತಾ. ದಣಿದವರಿಗೆ ನೀರ್ ಕುಡ್ಸೋದೇ ಇದು ಒಂದ್ ಟೈಮಿಗೆ ಊಟ ಇಲ್ಲೊತ್ತಿಗೆ ನಡೀತದ. ಇವತ್ತು ದಣದವರಿಗೆ ನೀರ್ ಕುಡ್ಸಂತ ಕಾರ್ಯ ಮಾಡ್ಕೊಂಡು ಹೋಗ್ಬೇಕಂತ ಇವತ್ತು ನಾವೆಲ್ಲ ಶ್ರಮ ಪಟ್ಟಿ ನೂರ ಅರವತ್ತೈದು ಕೋಟಿ ರೂಪಾಯಿ ನಾವು ಅನುದಾನ ತಂದು ಆ ಕೆಲಸ ಪ್ರಾರಂಭ ಮಾಡಕ್ ಹೋದ್ರೆ ಅವ್ರಿಗೆ ಅದನ್ನು ಕೂಡ ಬೇಕಾಗಿಲ್ಲ. ತಾವ್ ಇಲ್ಲೇ ನೋಡ್ಕೊಂಡು ಹೋಗ್ಬೋದು. ಇವತ್ತು ಅವ್ರ ನತ್ತೆಗೆ ಏನಿದೆ ಅಂತಂದ್ರೆ, ಇಲ್ಲಿ ಶಾಸಕರಿದ್ದಾರ, ಪೌರಾಡಳಿತ ಅಧಿಕಾರಿಗಳಿಗೆ ಬ್ಲೇಮ್ ಮಾಡಿ ಹೆಸರು ಖರಾಬ್ ಮಾಡ್ಬೇಕಂತ ಅವ್ರ ನತ್ತೆ ಒಂದೇ ಇದೆ ಗೊತ್ತಾ. ಇವತ್ತ ನಾನು ಶಾಸಕನಿದ್ದೀನಿ, ನಾನು ಒಪ್ಕೋತೀನಿ, ನನ್ನ ಕೈಲಿಂದ ಕೂಡ ನಾನು ಕೇರ್ಲೆಸ್ ಆಗಿರ್ಬೋದು ಅಂತ ಒಪ್ಕೋತೀನಿ. ಆದ್ರೆ ಇವತ್ತೇನು ಅವ್ರವ್ರಂತ ಇಂಡಿಪೆಂಡೆಂಟ್ ಬಾಡಿ ಇದೆ ಪೌರಸಭೆ ಅಂತಂದ್ರ, ಅವ್ರವರ ಒಂದು ಅಧಿಕಾರ ಇದೆ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಗೌರವಿತ ಸದಸ್ಯರುಗಳಿಗೆ ಗೊತ್ತಾ. ಇವತ್ತು ಶಾಸಕರು, ಎಂ ಪಿ, ಮಿನಿಸ್ಟರ್ಗಳು ಏನ್ ಕೆಲ್ ಕರ್ತವ್ಯ ಇರ್ತದ ಅಂತಂದ್ರ, ಅಲ್ಲಿಂದ ಪೌರಸಭೆ ನಮಗ್ ಮಾಹಿತಿ ಕೊಂತಂದ್ರ ನಮ್ಗೆ ಇದು ಇದು ತೊಂದರೆ ಇದೆ, ನಮ್ಗೆ ನಮ್ಗೆ ಈ ಕೆಲಸ ಆಗ್ಬೇಕಂತ ಅಂದಾಗ ಮಾತ್ರ ನಾವೆಲ್ಲ ಕೂಡ ಕೆಲಸ ಮಾಡ್ಕೊಳ್ಳುವಂತ ಕಾರ್ಯ ಮಾಡ್ಕೊಂಡು ಹೋಗ್ಬೇಕು ಗೊತ್ತಾ. ಯಾವುದೇ ಇವತ್ತ ತಾವು ಮೊನ್ನೆ ನೋಡಿದ್ರೆ ಯಾರೋ ಒಬ್ಬ ಮುನ್ಸಿಪಾಲ್ಟಿ ಹತ್ರ ಒಂದು ಪ್ರೆಸ್ ಮೀಟ್ ಒಂದ್ ಯಾವ್ದೋ ಆ ಇದ್ರಲ್ಲಿ ಮುಖಾಂತರ, ಮೀಡಿಯಾ ಮುಖಾಂತರ ಹೇಳ್ತಾ ಇದ್ದನು, ಶಾಸಕ ಸಾಬ್ ಕ್ಯಾ ಕರ್ ರೇ ಕ್ಯಾ ನಹೀ, ಯೇ ಮೇರಾ ಕಾಮ್ ನಹೀ ಹೈ ಭಾಯಿ, आप म्युनिसिपालिटी का बॉडी है, आप म्युनिसिपल बॉडी बॉडी के तरफ से आप काम कर लेना। हमारा को म्युनिसिपालिटी अध्यक्ष उपाध्यक्ष अभी तक कौन सा तो आके हमको बोले क्या? अभी तक बोले हमको यही समस्या है? क्यों बोले तो हम बीजेपी के शासक है बोलकर तो शर्म आ रहे होंगे। हम पार्टी पक्ष लेके गए तो ಹುಮ್ನಾಬಾದ್ ಡೆವಲಪ್ होंगे क्या? ಇವತ್ತ ಪಾರ್ಟಿ ಪಕ್ಷ ನಾವು ನೋಡ್ಕೋತಾ ಕುಂತರ ಹುಮ್ನಾಬಾದ್ ಡೆವಲಪ್ಮೆಂಟ್ ಆಗ್ಲಕ್ಕ ಸಾಧ್ಯ ಇದೆ. ಯಾವಾಗ ರಾಜಕೀಯ ಬಂದಾಗ ನೋಡೋಣ. ಎಂ ಎಲ್ ಎ ಎಲೆಕ್ಷನ್ ಎರಡ್ ಸಾವಿರದ ಇಪ್ಪತ್ತ್ ಮೂರದಾಗ ನೋಡಿದೆವು ನಾವು, ನಿಂಬಲ್ಲಿ ಎಷ್ಟು ದಮ್ ಇತ್ತು ನೀವು ನೋಡಿದ್ರೆ, ನಮ್ ದಮ್ ಎಷ್ಟಿತ್ತು ನಾವು ನೋಡಿದೇವೆ ಗೊತ್ತಾ. ಇವತ್ತು ಅವೆಲ್ಲ ಹೊರತುಪಡಿಸಾಗಿ ನಾವು ಇವತ್ತು ಅಭಿವೃದ್ಧಿ ಮಾಡ್ಬೇಕಂದ್ರೆ ಎಲ್ಲರೂ ಕೈ ಜೋಡಿಸ್ ಮಾಡ್ಬೇಕಾಗ್ತದೆ. ಇವತ್ತು ನಾನು ಮೊನ್ನೆ ಕೂಡ ಚುಡುಗುಪ್ಪನಲ್ಲಿ ಮಿನಿ ವಿಧಾನಸೌಧದಲ್ಲಿ ನಮ್ಮ ಹಳಕೇಡಿನಲ್ಲಿ ಒಂದು ಉದ್ಘಾಟನೆದಲ್ಲಿ ಒಂದೇ ಹೇಳಿದೆ, ಇವತ್ತು ನಾವು ಒಬ್ಬರಿಂದ ಯಾವುದು ಕೂಡ ಡೆವಲಪ್ಮೆಂಟ್ ಮಾಡ್ಲಕ್ ಸಾಧ್ಯ ಇಲ್ಲ, ಎಲ್ಲರೂ ಕೈ ಜೋಡಿಸಿದಾಗ ಮಾತ್ರ ಡೆವಲಪ್ಮೆಂಟ್ ಆಗ್ತಾ ಆಗುತ್ತೆ. ಇವತ್ತೇನು ಹುಮ್ನಾಬಾದ್ ಇರ್ಬೋದು, ಹಳಕೇಡಿ ಇರ್ಬೋದು, ಚುಡುಗುಪ್ಪ ಇರ್ಬೋದು, ಅವ್ರು ಯಾವುದು ಕೂಡ ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಅಲ್ಲಿನ ಸದಸ್ಯರಿಗೆ ಏನು ವಿಶೇಷವಾಗಿ ಕಾಂಗ್ರೆಸ್ಸಿನ ಏನು ಸದಸ್ಯರು, ಅಧ್ಯಕ್ಷ, ಉಪಾಧ್ಯಕ್ಷರು ಅವ್ರಿಗೆ ಯಾವುದು ಕೂಡ ಡೆವಲಪ್ಮೆಂಟ್ ಬೇಕಾಗಿಲ್ಲ. ಇವತ್ತ ನೀರಿನ ಒಂದು ಮೀಟಿಂಗ್ ಕಡಿತೇವೆ ನಾವು ಶಾಸಕರಾಗಿ, ಆ ಮೀಟಿಂಗ್ ನಲ್ಲಿ ಅವ್ರು ಬರಲ್ಲ ಅಂತಂದ್ರೆ ಅವ್ರಿಗೇನು ಇಲ್ಲ ಡೆವಲಪ್ಮೆಂಟ್ ಆಗ್ಬಾರ್ದು, ಜನರಿಗೆ ಯಾವುದೇ ಸೌಲಭ್ಯಗಳು ಸಿಗಬಾರ್ದು. ಇನ್ನೊಂದು ಮಾತು ಹೇಳಕ್ ಇಚ್ಛೆ ಪಡ್ತೀನಿ, ಹುಮ್ನಾಬಾದ್ ನಲ್ಲಿ ರೋಡ್ ಮ್ಯಾಗ ಗುಂಡಿಗಳು ಬಿದ್ದು, ತೆಗ್ಗು ಬಿದ್ದು, ನಾನು ಸಂಬಂಧಪಟ್ಟ ಸಿ ಒಗ ಮತ್ತ ಆ ಜೈಗೆ ಹೇಳಿ ಆ ಗುಂಡಿಗಳು ಮುಚ್ಚಂತ ಕಾರ್ಯ ಮಾಡ್ಕೊಂಡು ಹೋಗ್ತಾ ಇದ್ರು. ಅಲ್ಲಿಂದ ಕಾಂಗ್ರೆಸ್ ಮುಖಂಡರು ಏನ್ ಹೇಳ್ತಾರ, ಅವ್ಯಾಕೆ ನೀವು ಮುಚ್ಚಲತ್ತೀವಿ, ನಾವು ನಿನಗೆ ಪರ್ಮಿಷನ್ ಕೊಟ್ಟಿಲ್ಲ ಅಂತಂತ. ಅಂತಂದ್ರೆ ಇವ್ರದ್ದು ಎಷ್ಟರ ಮಟ್ಟಿಗೆ ಇವರಿಗೆ ಆ ಪಟ್ಟಣದ ಮ್ಯಾಗೆ ಊರಿನ ಮ್ಯಾಗೆ ಇದು ಇದೆ ಅಂತ ತಾವು ನೋಡ್ಬೋದು ಇವತ್ತ. ಯಾಕಂತಂದ್ರೆ ಅದು ಗುಂಡಿಗಳು ಬಿಡ್ಬೇಕು. ಆ ಗುಂಡಿಗಳು ಬಿತ್ತು ಅಂತಂದ್ರೆ, ಮಾಡಿಲ್ಲ ಅಂತಂದ್ರೆ ಅಲ್ಲಿ ಯಾಗ ಯಾರ ಅಂದ್ರೆ ಶಾಸಕರ ಹೆಸರು ಹಾಳು ಮಾಡ್ಬೇಕು, ಪುರಸಭೆದವ್ರ ಹೆಸರು ಹಾಳು ಮಾಡ್ಬೇಕು ಅಂತ ಅವ್ರ ನತ್ತೆಗ್ ಒಂದೇ ಇರುತ್ತೆ. ಮೊನ್ನೆ ಅಮೃತ್ ಯೋಜನೆ ಕೆಲಸ ನಡೀತಾ ಇದೆ, ಇವತ್ತು ರೋಡ್ ಹಾಳಾಗಿದೆ ಮಾರ್ಕೆಟ್ ನಲ್ಲಿ ಎಲ್ಲಾ ಕಡೆ ಅಂತ ನಾನು ಬೇಗನೆ ಮಾರ್ಕೆಟ್ ನಲ್ಲಿ ಪೈಪ್ ಲೈನ್ ಹಾಕಿ ನಾವು ಕೆ ಕೆ ಆರ್ ಡಿ ನಲ್ಲಿ ಸುಮಾರು ನಾಲ್ಕೈದು ಕೋಟಿ ರೂಪಾಯಿ ಕೊಟ್ಟು ಏನ್ ರೋಡ್ ಹಾಳಾಗಿದೆ ಅವೆಲ್ಲವೂ ಕೂಡ ರಿಪೇರಿ ಮಾಡಿ ಒಳ್ಳೆ ರೀತಿಯಲ್ಲಿ ಮಾಡ್ಯಾರ ಅಂತಂದ್ರ ಕಾಂಗ್ರೆಸ್ ಏನ್ ಗೊತ್ತಾ ಅಧ್ಯಕ್ಷ ಉಪಾಧ್ಯಕ್ಷರು ಇದ್ದಾರ, ಕಾಂಗ್ರೆಸ್ ಅಧ್ಯಕ್ಷರ ಮಗ ಮತ್ತು ಉಪಾಧ್ಯಕ್ಷ ಹೋಗಿ ಆ ಕೆಲಸ ನಡೆಸುವಂತ ಕಾರ್ಯಕ್ಕೆ ಇವತ್ತು ನಿಲ್ಲಿಸ್ತಾರ. ಏ ನಿಂದ್ರಿಸ್ ಕೆಲಸ ಅವ್ರು ಕೇಳತ್ತಾರ ಯಾಕ ಅಂತಂತಂದ್ರು ಏನೂ ಇಲ್ಲ, ನೀನ್ ನಿಂದ್ರಿಸ್ಬೇಕೆ, ನಮ್ ಮ್ಯಾಗಿನ ಹೈಕಮಾಂಡ್ ಆರ್ಡರ್ ಮಾಡ್ಯದ, ನೀವು ನಿಂದ್ರಿಸ್ಬೇಕು. ಯಾರಪ್ಪಂದ್ರಿ ಇದು ದುಡ್ಡು? ಯಾರಪ್ಪಂದು? ಯಾರ ಸಲಕಿನ್ ಮಾಡ್ಲತ್ತೀವಿ ನಾವು ನೀವೆಲ್ಲರೂ? ಏ ನಿಮ್ದು ಮನಿನಿಂದ ಕುಳ್ಳತ್ತೀರಿ, ನಮ್ಮ ಮನಿನಿಂದ ಕುಳ್ಳತ್ತಿದ್ದು? ಸಾರ್ವಜನಿಕರ ದುಡ್ಡಿದೆ ಗೊತ್ತಿದ್ದು, ಸಾರ್ವಜನಿಕಾಗಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೇವೆ ಗೊತ್ತಾ. ಎಲ್ಲರಿಗೂ ಕೂಡ ರಾಜಕೀಯ ಮಾಡ್ರ ಅಂತಂದ್ರ ಆ ಜನರು ಬಿಡಲ್ಲ. ಆ ಮ್ಯಾಗಿನ ದೇವ್ರು ಕೂಡ ನೋಡ್ತಾ ಇದ್ದಾನೆ, ಯಾರು ಏನ್ ಮಾಡ್ತಾ ಇದಾರೆ, ಶಾಸಕರು ಏನ್ ಮಾಡ್ತಾ ಇದಾರ, ಅವ್ರು ಯಾರು ಏನ್ ಮಾಡ್ತಾ ಇದಾರೆ, ನಾವ್ ಯಾರು ಏನ್ ಮಾಡ್ತಾ ಇದ್ದೇವೆ ಅಂತ. ಇವತ್ತು ಇಲ್ಲಿಂದ ತಾವು ನೋಡ್ಕೊಂಡು ಹೋಗ್ಬೋದು. ಇವತ್ತ ಇವತ್ತ ಕಾಂಗ್ರೆಸ್ ಬಾಡಿ ಇದೆ, ಅವ್ರು ಏನ್ ಮಲ್ಕೊಂಡಿದ್ದಾರೆ ಇವತ್ತ ಅಧ್ಯಕ್ಷರು ಉಪಾಧ್ಯಕ್ಷರು ಸರ್ವ ಸದಸ್ಯರು ಅಲ್ಲಿಂದು ನಾವು ಯಾವುದೂ ಕೂಡ ಇವತ್ತ ಅವರಂತ ಅಧಿಕಾರ ಇದೆ, ನಾವು ಅದ್ರ ಮೇಲೆ ಇಂಟರ್ಫರೆನ್ಸ್ ಆಗ್ಬಾರ್ದು. ಅವ್ರಿಗೆ ಏನೇ ಸಹಾಯತ ಬೇಕಾದ್ರೆ ನಾವು ಮಾಡ್ಬೇಕಂತ ನಾನು ಸುಮ್ಮನ್ ಕೊಡ್ತಿದ್ದೆ, ಮುಂದೆ ಸುಮ್ಮನ್ ಕೊಡ್ರಲ್ಲ. ಈಗ ಇದೇ ತರ ನಡೀತಿತ್ತು ಅಂತಂದ್ರ ಸರ್ಕಾರಕ್ಕೆ ನಾನು ಸೂಪರ್ ಸೀಡ್ ಮಾಡ್ಲಕ್ಕೂ ಕೂಡ ಲೆಟರ್ ಕೊಡ್ತೇನೆ ಅವ್ರಿಗೆ. ಯಾವುದೇ ಮುಲಾಜಿಲ್ಲನೆ ಕ್ರಮ ವಹಿಸ್ಕೋತೈತೆ. ಎಲ್ಲಾ ಅಧಿಕಾರಿಗಳು ಕೂಡ ನಾನು ಅದೇ ಹೇಳ್ತಾ ಇದ್ದೀನಿ. ಯಾಕ ನಮ್ದು ಸಿ ಅವರು ಕೂಡ ಪಾಪ ಹೊಸ ಒಬ್ರು ಬಂದಿದಾರ, ಅವರಿಗೂ ಕೂಡ ಏನೋ ಮಾಹಿತಿ ಇಲ್ಲ, ಅವ್ರಿಗೂ ಕೂಡ ಕೇಳ್ಬೋದು ತಾವು, ಅವರಿಗೂ ಕೂಡ ಮಿಸ್ಗೈಡ್ ಮಾಡೋದು ಅಷ್ಟೇ. ಮೊನ್ನೆ ಒಂದು ಬಿಲ್ ತಗೊಂಡ್ ಬಂದು ಹೋಗ್ತಾರ, ಸುಮ್ನೆ ಅದು ಕೆಲಸ ಆಗಿಲ್ಲ ಏನಿಲ್ಲ, ಎರಡ್ ಲಕ್ಷ ರೂಪಾಯಿ ಬಿಲ್ ಒಯ್ದು ಇದು ಇವ್ರು ಹೇಳ್ಯಾರ ಅವ್ರು ಹೇಳ್ಯಾರ ಅಂತಾರೆ. ಯಾರಪ್ಪಂದ್ರಿ ದುಡ್ಡು? ಸಾರ್ವಜನಿಕ ದುಡ್ಡು ಅದ, ಸಾರ್ವಜನಿಕಾಗಿ ನಾವು ಉಪಯೋಗಿಸ್ ಮಾಡ್ಬೇಕಾಗ್ತದ. ಅದೆಲ್ಲ ಬಿಟ್ಟು ಬೇ ಮನೆ ಮನಿ ಮಾಡ್ತಾ ಅಂದ್ರೆ ನಡೆಯಲ್ಲ.